ನಮಸ್ತೆ ವೀಕ್ಷಕರೇ, Sri Guru Brundhaavana ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಮನೆಯಲ್ಲಿ ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಜಗಳ ಆಗ್ತಾ ಇದೆ, ಎಷ್ಟು ದೇವ್ರಿಗೆ ಹೋದ್ರೂ ಪರಿಹಾರ ಆಗ್ತಾ ಇಲ್ಲ, ಏನೇ ಮಾಡಿದ್ರೂ ಯಾವ ಪೂಜೆ ಮಾಡಿದ್ರೂ ಸಮಸ್ಯೆ ಬಗೆಹರಿಸ್ತಾ ಇಲ್ಲ, ಗುರುಗಳೇ ತುಂಬ ಕಿರಿಕಿರಿ, ಒಬ್ರು ಕಂಡ್ರೆ ಒಬ್ರಿಗೆ ಆಗ್ತಾ ಇಲ್ಲ, ಏನೋ ಮಾಡಿಸ್ಬಿಟ್ಟಿದ್ದಾರೆ ಗುರುಗಳೇ, ಎಷ್ಟು ದುಡಿತಾ ಇದ್ದೀವಿ, ಕೈಗೆ ಒಂದು ರೂಪಾಯಿ ಹತ್ತ ಇಲ್ಲ, ಏನು ಮಾಡಬೇಕು, ತುಂಬ ಸಮಸ್ಯೆ ಆಗಿದೆ ಅಂದರೆ ತಲೆ ಕೆಡಿಸ್ಕೋಬೇಡಿ. ವೀಕ್ಷಕರೇ, ಒಂದು ಕೆಂಪು ಬಟ್ಟೆ, ಬಿಳಿ ಸಾಸಿವೆ ತಗೋಬೇಕು. ತಗೊಂಡು ವೀಕ್ಷಕರೇ, ನಿಮ್ಮ ಮನೆ ಹತ್ರ ಇರುವಂಥ ಆಂಜನೇಯ ಸ್ವಾಮಿ ಗುಡಿಗೆ ಹೋಗಿ ಅಲ್ಲಿರುವಂಥ ಕುಂಕುಮವನ್ನು ಆ ಕೆಂಪು ಬಟ್ಟೆ ಬಿಳಿ ಸಾಸಿವೆಯಲ್ಲಿ ಹಾಕಿ ಕಟ್ಟಬೇಕು. ವೀಕ್ಷಕರೇ, ಕಟ್ಟಿ ನಿಮ್ಮ ಮನೆಯಲ್ಲಿ, ನಿಮ್ಮ ದೇವ್ರ ಮನೆಯಲ್ಲಿ ಇಡಿ ಅಥವಾ ನಿಮ್ಮ ಮನೆ ಬಾಗಿಲಿಗೆ ಕಟ್ಟಿ ನಿಮ್ಮ ಮನೆಯಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ, ಆರೋಗ್ಯ ಸಮಸ್ಯೆ, ಕಿರಿಕಿರಿ, ಜಗಳ ಎಲ್ಲವೂ ಸಂಪೂರ್ಣವಾಗಿ ಸ್ಟಾಪ್ ಆಗ್ತದೆ. ನಿಮ್ಮ ಕೈಯಲ್ಲಿ ನಾಲ್ಕು ಕಾಸು ಓಡಾಡ್ತದೆ. ವೀಕ್ಷಕರೇ, ನಿಮ್ಮ ಮನೆಯಲ್ಲಾಗುವಂಥ ಸಮಸ್ಯೆ ಎಲ್ಲ ಪರಿಹಾರ ಆಗುತ್ತೆ. ಇವಾಗಲೇ ಇವತ್ತೇ ಮಾಡಿ. ನಮಸ್ಕಾರ.